Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಅಕ್ಷಯ್ ಅಣ್ಣನ ವೆಡ್ಡಿಂಗ್ ಕಾರ್ಡ್ ಕೊಡೋಕ್ಕೆ ನಮ್ಮ ರಿಲೇಟಿವ್ಸ್ ಮನೆಗೆಲ್ಲ ಹೋಗಿದ್ವಿ. ನಾನು ಕೂಡ ರಿಲೇಟಿವ್ಸ್ ಮನೆಗೆ ಹೋಗಿದ್ದು ಫಸ್ಟ್ ಟೈಮ್ ಎಲ್ಲರ ಮನೆಗೆ ಹೋಗಿದ್ದು. ಹಾಗೆ ನಿಮಗೂ ತೋರ್ಸೋಣ ನಮ್ಮ ರಿಲೇಟಿವ್ಸ್ ಯಾರ್ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲೂ ಒಂದು ಹುಡುಗ ನಂಗೆ ತುಂಬ ಇಷ್ಟ ಆಗಿದ್ದು, ಸೇಮ್ ನಮ್ಮ ಶ್ರೀಷ್ಣು ಥರ ಇದ್ದಾನೆ. ಸಣ್ಣವನು ಇರ್ಬೇಕಾದ್ರೆ ಅವನೇ ಶ್ರೀಷ್ಣು ಅಂತ ಅವ್ನ ಹಿಂದೆಯೇ ಅಣ್ಣ ಬೇಕು ಅಣ್ಣ ಬೇಕು ಅಂತ ಸುತ್ತುತ್ತಾ ಇದ್ನಂತೆ. ಹಾಗೆ ಮತ್ತು ಅವನು ಅಲ್ಲಿ ಇಲ್ಲಿ ಸುಜಮ್ಮ ಮನೆಗೆ ಬಂದಿದ್ದಿದ್ದು, ಅಲ್ಲಿಂದ ಓಡ್ಬೇಕಾದ್ರೆ ಜೋರು ಹತ್ತಿದ್ನಂತೆ. ಅದಾದಮೇಲೆ ನೆನ್ನೆನೇ ಸಿಕ್ಕಿದ್ದು. ಅವನು ಇವನ್ನ ಚೆನ್ನಾಗಿ ರೆಕಗ್ನೈಸ್ ಮಾಡಿ ಇವನ ಜೊತೆನೇ ಆಟ ಆಡೋಕ್ಕೆಲ್ಲ ಕರಿತಾನೇ ಇದ್ದ. ಸ್ಟಾರ್ಟಿಂಗ್ ಇವನಿಗೆ ಗೊತ್ತಿಲ್ಲ ಅಲ್ಲ, ಸ್ವಲ್ಪ ದೊಡ್ಡವನಾಗಿದ್ದಾನೆ, ಗೊತ್ತಿಲ್ಲ, ಮುಖ ಪರಿಚಯ ಇಲ್ಲ, ಹೋಗಿಲ್ಲ. ಆಮೇಲೆ ಅವನಿಗೆ ಗೊತ್ತಾಯ್ತು ಅನಿಸುತ್ತೆ. ಅದಕ್ಕೆ ಅಣ್ಣ ಬೇಕು ಅಣ್ಣ ಬೇಕು. ಅವ್ನು ಬಂದರೆ ಜೋರು ಖುಷಿ ಅಂದರೆ ಖುಷಿ ಇವನಿಗೆ. ನಾವು ಅಲ್ಲಿ ಒಂದೊಂದು ಮನೆಗೆ ಗೊತ್ತಾಗಲ್ಲ ಇನ್ವಿಟೇಷನ್ ಕೊಡೋಕ್ಕೆ. ಆಗ ಅವ್ರ ಪಪ್ಪ ಜೊತೆ ಇವನು ಹುಡ್ಗನೂ ಬಂದಿದ್ದ. ಅದಕ್ಕೆ ಅವ್ರ ಸ್ಕೂಟಿಲಿ ಮುಂದೆ ಹೋಗ್ಬೇಕಾದ್ರೆ ಅಣ್ಣ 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 ಅಂತ ಇಲ್ಲಿ ಫುಲ್ಲು ಕುಣಿತಿದ್ದಾನೆ ಕಾರಲ್ಲಿ. ಮತ್ತು ಅವನ ಎದುರುಗಡೆ ಬಂದ ತಕ್ಷಣ ಫುಲ್ಲು ನಾಚಿಕೆ ಮಾಡೋದು ಅದು ಇದೆಲ್ಲ ಮಾಡ್ತಿದ್ದ. ಇವನಂತೂ ತುಂಬ ಖುಷಿ ಪಡ್ತಾ. ನನಗೂ ಆ ಹುಡುಗ ತುಂಬ ಕ್ಯೂಟ್ ಇದ್ದಾನೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತು ಇನ್ನೊಂದು ಏನಂದರೆ, ನಿನ್ನೆ ಹೋಗಿದ್ದು ಯಾರಿಗೆ ಅಡ್ವಾಂಟೇಜ್ ಆಯಿತೋ ಇಲ್ಲ ಗೊತ್ತಿಲ್ಲ, ಶ್ರೇಯಾಂಶಿಗಂತೂ ಫುಲ್ ಅಡ್ವಾಂಟೇಜ್. ನಾವು ಹೋಗಿದ್ದು ಪ್ರತಿ ಮನೇಲೂ ಅವನಿಗೆ ಚಾಕ್ಲೇಟು ಸ್ವೀಟ್ಸ್ ಅದು ಇದು ಎಲ್ಲ ಕೊಡ್ತಾನೇ ಇದ್ದರು. ಮತ್ತು ಅವನು ಏನು ತಿನ್ನೋದಿಲ್ಲಲ್ಲ ಜಾಸ್ತಿ, ಸ್ವಲ್ಪ ತಿನ್ನೋದು, ಇನ್ನು ಅರ್ಧ ಭಾಗ ಎಲ್ಲ ಕೆಳಗೆ ಹಾಕೋದು, ರೋಡಲ್ಲೇ ಬೀಳಿಸ್ಕೊಂಡೆಲ್ಲ ಬಂದ, ಹಾಗೆಲ್ಲ ಮಾಡ್ತಾಯಿದ್ದ. ಬಟ್ ನಿನ್ನೆ ಡೇ ತುಂಬಾ ಚೆನ್ನಾಗಿತ್ತು. ಇನ್ನು ಯಾರ್ಯಾರು ನನ್ನ ವ್ಲಾಗ್ ನೋಡಿಲ್ಲ, ಲಾಸ್ಟ್ ವ್ಲಾಗ್ ಹೋಗಿ ನೋಡಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವೀಡಿಯೋನ ಫಸ್ಟ್ ವ್ಯೂ ಮಾಡ್ಬೋದು. ಇವತ್ತೇನೂ ಇಲ್ಲ, ಮಾರ್ನಿಂಗಿಂದ ನೈಟ್ವರೆಗೆ ನನ್ನ ರೊಟೀನ್ ಏನಿದೆ ಅದನ್ನ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಶ್ರೇಯಾಂಶ್ನ ಅಂಗನವಾಡಿಗೆ ಬಿಟ್ಟು ಬಂದಿದ್ದೀನಿ, ಅದು ಕ್ಲಿಪ್ಪಿಂಗ್ ಇದ್ರ ನೆಕ್ಸ್ಟ್ ಬರುತ್ತೆ. ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಬ್ರೇಕ್ಫಾಸ್ಟಿಗೆ ಅಮ್ಮ ನೀರು ದೋಸೆ ಮಾಡಿದರು, ಹಾಗೆ ನಾನು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ. ಅದೆರಡೇ ಕಾಂಬಿನೇಷನಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಆಗಿತ್ತು. ನೆಕ್ಸ್ಟ್ ಕ್ಲಿಪ್ಪಿಂಗ್ ಅಂಗನವಾಡಿಗೆ ಹೋಗೋದು. ಶ್ರೇಯಾಂಶ್ ಅಂಗನವಾಡಿಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಇವತ್ತು ಸೋಂಬೇರಿ ಆಗಿಬಿಟ್ಟಿದ್ದಾನೆ. ಯಾಕಂದರೆ 2 ಡೇಸ್ ಕಂಟಿನ್ಯೂ ಲೀವ್ ಇದ್ದಿದ್ದರಿಂದ ಅವನಿಗೆ ಹೋಗೋಕ್ಕೆ ಮೂಡಿಲ್ಲ. ನಾನು ಹೋಗಲ್ಲ ಅಂಗನವಾಡಿಗೆ, ಮದುವೆಗೆ ಹೋಗ್ತೀನಿ ಮದುವೆಗೆ ಹೋಗ್ತೀನಿ. ಮಾತೆತ್ತಿದ್ರೆ ಅಕ್ಷಯಣ್ಣನ ಮದುವೆನೇ ಮಾತಾಡ್ತಾ ಇದ್ದಾನೆ. ಅಣ್ಣನ ಮದುವೆ ಮುಗಿದ್ರು ಇವಂದು ಬಾಯಲ್ಲಿ ಮದುವೆ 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 ಅನ್ನೋದು ನಿಲ್ಲೋದಿಲ್ಲ ಅನಿಸುತ್ತೆ. ಇವತ್ತು ಬೆಳಗ್ಗೆನೂ ನಾನು ಚಿಕ್ಕಪ್ಪನ ಮದುವೆಗೆ ಹೋಗ್ತೀನಿ ಚಿಕ್ಕಪ್ಪನ ಮದುವೆಗೆ ಹೋಗ್ತೀನಿ ಅಂತ, ಹಾಂ ಸರಿ ಚಿಕ್ಕಪ್ಪನ ಮದುವೆಗೆ ಹೋಗು ಅಂತ ರೆಡಿ ಮಾಡಿಸಿ ಎಲ್ಲ ಆಯಿತು. ಒಂದು ಬ್ಯಾಗ್ ತೆಗೆದ್ಬಿಟ್ನಲ್ಲ ಅಂಗನವಾಡಿದು, ತೆಗ್ದ ತಕ್ಷಣ ನಾನು ಅಂಗನವಾಡಿಗೆ ಹೋಗಲ್ಲ ಅಂತೇಳ್ಬಿಟ್ಟು ಜೋರು ಅಳಕ್ಕೆ. ಅದರಲ್ಲೂ ಮಿಥುನು ಸ್ವಲ್ಪ ಎಲ್ಲ ಕಾಲು ಎಳಿತಿದ್ದ, ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಬರ್ತೀನಿ ಬೇಗ ಹೊರಡು ಹೊರಡು ಅಂತೆಲ್ಲ. ಹಾಗಾಗಿ ದಿವ್ಯಾ ನಾವು ಅಂಗನವಾಡಿಗೆ ಹೋಗ್ತಾಯಿದ್ದೀವಾ ಅಂತೆಲ್ಲ ಕೇಳ್ತಿದ್ದ. ಅದಕ್ಕೆ ನಾನು ಇಲ್ಲ ನೀನು ರೆಡಿ ಆಗು ಆಮೇಲೆ ಹೇಳ್ತೀನಿ ಅಂತ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟಾದಮೇಲೆ ಬ್ಯಾಗ್ ಹಾಕಿಸಿ ಕರ್ಕೊಂಡೋಗಿ ಅಂಗನವಾಡಿಗೆ ಬಿಡೋಣ ಅಂತ. ಬೈಕಲ್ಲಿ ಹೋಗ್ಬೇಕಾದ್ರೆ ಸುಮ್ಮನೆ ಇದೆ, ಇಲ್ಲಿಂದ ಹೊರಟು ಹೋಗ್ಬೇಕಾದ್ರೆ. ಅಂಗನವಾಡಿ ರೀಚ್ ಆಗ್ತಿದ್ದಂಗೆ ಕಣ್ಣಲ್ಲಿ ಗಳಗಳಗಳ ಅಂತ ನೀರು, ಏನೂ ಮಾಡೋಕ್ಕಾಗಲ್ಲ. ಈಗ ಮನೇಲಿ ಇರ್ಸೋಕ್ಕಾಗಲ್ಲ, ಎಷ್ಟು ದಿನ ಇರಿಸ್ತೀವಿ, ಮನೇಲಿ ಇರಿಸೋ ದಿನ ಎಲ್ಲ ಅಳ್ತಾನೆ ಇರ್ತಾನೆ ಅಲ್ವಾ. ಹಾಗಾಗಿ ಹೋಗಿ ಬಿಟ್ಟು ಬಂದೆ. ಇನ್ನೇನು 5 ಮಿನಿಟ್ಸ್ ಅಳ್ತಾನೆ, ಆಮೇಲೆ ಸಮಾಧಾನ ಆಗಿರ್ತಾನೆ. ಆ ಕ್ಲಿಪ್ಪಿಂಗ್ ನೆಕ್ಸ್ಟ್ ಹಾಕ್ತೀನಿ ನೋಡಿ.
ಓಕೆ, ಇವಾಗ ಶ್ರೇಯಾಂಶ್ ಹೊರಟಿದ್ದಾನೆ. ನಿನ್ನೆ ಮೊನ್ನೆ ಎಲ್ಲ ರಜೆ ಇತ್ತಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಮೊಗ ಬಾಡಿದೆ. ಬ್ಯಾಗ್ ಹಾಕು.
ಓಕೆ, ನೋಡಿದ್ರಲ್ಲ ಶ್ರೇಯಾಂಶ್ ಅಂಗನವಾಡಿಗೆ ಹೋಗೋಕ್ಕೆ ಎಷ್ಟೆಲ್ಲ ಹಠ ಮಾಡ್ದ ಅಂತೇಳ್ಬಿಟ್ಟು. ಆ್ಯಕ್ಚುಲಿ ಅಂಗನವಾಡಿಯಲ್ಲಿ ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ ಅನಿಸ್ತು. ಹಾಗಾಗಿ ಅಂಗನವಾಡಿದು ಕ್ಯಾಪ್ಚರ್ ಮಾಡಿಲ್ಲ. ಅಳ್ತಾ ಇದ್ದಾನಲ್ಲ, ನಾನು ವೀಡಿಯೋ ಆದರೂ ಹೆಂಗೆ ಕ್ಯಾಪ್ಚರ್ ಮಾಡಲಿ, ಅವನಿಗೆ ಸಮಾಧಾನ ಮಾಡಿ ಕಳಿಸ್ಬೇಕಂತೇಳ್ಬಿಟ್ಟು ಅಲ್ಲಿ ಕ್ಯಾಪ್ಚರ್ ಮಾಡಿಲ್ಲ. ಹಾಗೆ ಸಮಾಧಾನ ಮಾಡಿ ಒಳಗೆ ತನಕ ಬಿಟ್ಟು ವಾಪಸ್ ಬಂದೆ. ಮತ್ತು ಇವಾಗ ಬಂದವಳೆ ವೀಡಿಯೋ ವ್ಲಾಗ್ ಏನಿದೆ ಸ್ಟಾರ್ಟ್ ಮಾಡಿ ಓದ್ಕೊಂಡು ಕೂರೋಣ ಅಂತ ಓದ್ತಾ ಕೂತಿದ್ದೆ. ಮತ್ತು ನನಗೆ ಸಡನ್ ನೆನಪಾಯಿತು, ಮಾರ್ನಿಂಗ್ ನಾನು ಕೂಮ್ ಮಾಡ್ಬೇಕಾದ್ರೆ ನನ್ನ ಕೂದಲು ಫುಲ್ ಇವಾಗ ನಾವು ಕೂಮ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಲಾಂಗ್ ಲಾಂಗ್ ಹೇರ್ ಕಟ್ಟಾಗಿ ಹಿಂಗೆ ಬರುತ್ತೆ ಅಲ್ವಾ, ಅದು ಕಾಮನ್. ನಂದು ಕೂದಲು ಹೇಗೆ ಬರ್ತಿದೆ ಅಂದರೆ ಆ ಥರನೂ ಲಾಂಗ್ ಲಾಂಗ್ ಹೇರು ಬರ್ತಿದೆ, ಅದ್ರ ಜೊತೆ ಕೂದಲೇ ಮಧ್ಯೆ ಮಧ್ಯೆ ಕಟ್ ಕಟ್ಟಾಗಿ ಹೇರ್ ಕಟ್ ಮಾಡಿದಾಗ ಬರುತ್ತೆ ನೋಡಿ ಸಣ್ಣ ಸಣ್ಣ ಕೂದಲು, ಆ ಥರ ಕೆಳಗಡೆ ಇಷ್ಟು ರಾಶಿ ಬಿದ್ದುಬಿಟ್ಟಿದೆ, ಒಂದು ಇಷ್ಟಾಗಿರುತ್ತೆ ಅಂತ ಅಂದ್ಕೊಳ್ಳಿ, ಹಂಗಾಗ್ಬಿಟ್ಟಿದೆ. ಯಾಕಂದರೆ ತುಂಬ ನಾನು ಎಣ್ಣೆ ಹಚ್ಚೋದೇ ತುಂಬ ಕಮ್ಮಿ, ಮತ್ತು ಹೇರ್ ಕೂಡ ಇರೋದೇ ಇಷ್ಟು ಇವಾಗ ಸಣ್ಣ, ಇನ್ನು ಆಯಿಲ್ ಹಚ್ಚಿಲ್ಲ ಅಂದರೆ ಕೇಳೋದೇ ಬೇಡ, ಎಲ್ಲ ಉದುರು ಹೋಗ್ಬಿಡುತ್ತೆ. ಅದು ಈ ಬಿಸಿಲಲ್ಲಿ ಎಣ್ಣೆ ಹಚ್ಚಿಲ್ಲ ಅಂದರೆ ಬಿಡಿ, ಕೂದಲು ಏನು ಗ್ರೋತ್ ಆದರೂ ಹೇಗಾಗುತ್ತೆ ಅಲ್ವಾ, ಅದಕ್ಕೂ ಏನಾದರೂ ಬೇಕಲ್ಲ. ನಾವು ಇವಾಗ ಚೆನ್ನಾಗಿ ಹೆಲ್ದಿಯಾಗಿರಬೇಕು ಅಂದರೆ ನಮಗೆ ಫುಡ್ಡೆಲ್ಲ ಬೇಕು. ತಲೆಗೆ ಎಣ್ಣೆ ಹಾಕಿಲ್ಲ ಅಂದರೆ ಹೆಂಗಿರುತ್ತೆ ಅಲ್ವಾ, ಹಾಗಾಗಿ ತಲೆಗೆ ಎಣ್ಣೆ ಹಾಕೋಣ ಅಂತ. ಮತ್ತು ನನ್ನ ಕೂದಲು ಫುಲ್ಲು, ನನ್ನ ಕೂದಲಿಗೆ ಎಣ್ಣೆ ಹಾಕಿಲ್ಲ ಅಂದರೆ ಫುಲ್ ಕೆಂಚು ಕೂದಲು ಆಗೋಗ್ಬಿಡುತ್ತೆ. ಆಲ್ರೆಡಿ ನಂದು ಇರೋದೇ ಬ್ರೌನಿಷ್ ಹೇರ್, ಎಣ್ಣೆ ಹಾಕಿಲ್ಲ ಅಂದರೆ ಕೇಳೋದೇ ಬೇಡ. ಮತ್ತು ಹೇರೆಲ್ಲ ವೈಟ್ ಕೂಡ ಆಗೋ ಸಾಧ್ಯತೆಗಳು ಜಾಸ್ತಿ ನಾವು ನೀಟಾಗಿ ನೋಡ್ಕೊಂಡಿಲ್ಲ ಅಂದರೆ. ನಾನು ಆಲ್ಮೋಸ್ಟ್ ಈ ಥರ ಎಲ್ಲ ಕೇರ್ ಮಾಡೋದೆಲ್ಲ ಕಮ್ಮಿ, ಬಟ್ ಇವತ್ತು ಬೆಳಗ್ಗೆ ಹೇರೆಲ್ಲ ಅಷ್ಟು ಹೋಗ್ಬೇಕಾದ್ರೆ ತುಂಬ ಬೇಜಾರಾಯಿತು.
ನೆನ್ನೆನೂ ಅಷ್ಟೇ ವೆಡ್ಡಿಂಗ್ ಕಾರ್ಡ್ ಕೊಡೋಕೆ ಹೋಗ್ಬೇಕಾದ್ರೆ ಹೇರ್ ಹಿಂಗೆ ಸ್ನಾನ ಮಾಡ್ಬೇಕಾದ್ರೇ ಅಷ್ಟು ಫುಲ್ಲು ಹೇರ್ ಫಾಲ್ ಆಗ್ತಾ ಇರೋದು ನನಗೆ. ಮತ್ತು ಕೂಮ್ ಮಾಡ್ಬೇಕಾದ್ರೂ ತುಂಬ ಹೋಗ್ತಿದೆ. ಹಾಗಾಗಿ ನೆಗ್ಲೆಕ್ಟ್ ಮಾಡೋದು ಬೇಡ. ಈಗ ಡಿಸೈಡ್ ಮಾಡಿದ ತಕ್ಷಣ ನಾನು ಇವಾಗ ಏನಾದರೂ ಮಾಡಬೇಕು ಅಂದ ತಕ್ಷಣ ಅವಾಗ ಮಾಡಿದ್ರೆ ಮಾಡ್ತೆ, ಇಲ್ಲಾಂದರೆ ಮಾಡೋದಿಲ್ಲ. ಹಾಗಾಗಿ ಇವಾಗ ಓದ್ತಾ ಇರ್ಬೇಕಾದ್ರೆ ಸಡನ್ ನೆನಪಾಯ್ತು ಎಣ್ಣೆ ಹಚ್ಕೊಳೋಣ ಅಂತ, ಎಣ್ಣೆ ಹಚ್ಕೊಂಡು ಓದೋಣ ಅಂತೇಳ್ಬಿಟ್ಟು. ಹಾಗಾಗಿ ಎಣ್ಣೆ ಹಚ್ಚೋಣ ಅಂತ ಎಣ್ಣೆ ತಗೊಂಡಿದ್ದೀನಿ. ನಾನು ಆಲ್ರೆಡಿ ಹೇಳ್ದಾಗೆ ನಾನು ಯಾವುದೇ ರೀತಿಯಾಗಿರೋ ಎಣ್ಣೆ ಮನೇಲಿ ಪ್ರಿಪೇರ್ ಮಾಡೋದು, ಕರ್ಬೇವಿನ ಸೊಪ್ಪು ಅದೇನೂ ಅಲ್ಲ, ನ್ಯಾಚುರಲ್ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡ್ತಾಯಿರೋದು. ನೋಡಿ ಎಷ್ಟು ಪ್ಯೂರ್ ಆಯಿಲ್ ಇದು, ಅದನ್ನ ಯೂಸ್ ಮಾಡೋದು. ಅದನ್ನೇ ಇವಾಗಲೂ ಸಹ ಹಾಕ್ಕೊತಾ ಇದ್ದೀನಿ. ಫುಲ್ಲು ಒಳಗೆ ತನಕ ರೂಟ್ ತನಕ ಹೋಗ್ಬೇಕು ಎಣ್ಣೆ. ಮೇಲೆ ಎಣ್ಣೆ ನಾನು ಫಸ್ಟ್ ಹೇಗೆ ಗೊತ್ತಾ ಎಣ್ಣೆ ಹಾಕ್ಕೊಳೋದು, ಮೇಲೆ ಎಣ್ಣೆ ಕಾಣ್ತಿರ್ಬೇಕು, ಇಲ್ಲಿ ಸೋರ್ತಾ ಇರಬೇಕು, ಆ ಥರ. ರೂಟಿಗೆ ಏನೂ ಹಾಕೋದಿಲ್ಲ, ಬರೀ ಹೇರಿಗೆ ಮಾತ್ರ ಹಾಕ್ತಾಯಿದ್ದೆ. ಬಟ್ ರೂಟಿಗೆ ಹಾಕೋದು ಅಷ್ಟೇ ಮುಖ್ಯ. ರೂಟ್ಸಿಗೆಲ್ಲ ಎಣ್ಣೆ ಹೋದ್ರೇ ನಮಗೆ ಹೇರ್ ಗ್ರೋತ್ ಆಗೋಕ್ಕಾಗಿರ್ಬೋದು, ಮತ್ತು ನಮಗೆ ಒಂದು ಸ್ವಲ್ಪ ತಂಪು ಅಂತ ಫೀಲ್ ಆಗೋದು. ಈ ಬಿಸಿಲಿಗೆಲ್ಲ ಎಣ್ಣೆ ಹಾಕೊಳ್ಳೋದು ಎಷ್ಟು ತುಂಬಾ ಒಳ್ಳೆಯದು. ಯಾರು ಒಬ್ರೊಬ್ಬರು ನನ್ನ ಥರ ಇರ್ತಾರೆ ಎಣ್ಣೆ ಹಾಕ್ದಿಲ್ದವರು, ಅವರಿಗೆಲ್ಲ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ ಆಯಿಲ್ ಹಾಕ್ಕೊಳ್ಳಿ, ಕೂದಲನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ನಮ್ಮ ಗರ್ಲ್ಸಿಗೆ ಒಂದು ಲುಕ್ಕಾಗಿ ಕಾಣೋದೇ ನಮ್ಮ ಹೇರ್ಸ್, ಅದೇ ಇಲ್ಲ ಅಂದರೆ ನಾವು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ? ಹಾಗಾಗಿ ಸ್ವಲ್ಪ ಕೇರ್ ಮಾಡ್ಕೊಳ್ಳಿ, ತಲೆಗೆಲ್ಲ ಎಲ್ಲ ಎಣ್ಣೆ ಹಚ್ಕೊಳ್ಳಿ. ಓಕೆ, ಒಬ್ರೊಬ್ಬರು ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ ಹೇರಿಗಾಗಿರ್ಬೋದು, ಫೇಸಿಗೆಲ್ಲ. ಬಟ್ ಫೇಸಿಗೆ ಹೇರಿಗೆಲ್ಲ ನಾನು ಮುಂಚೆ ತುಂಬ ಕೇರ್ ಮಾಡ್ತಾ ಇದ್ದೆ ಆಯಿತಾ. ಮದುವೆಗಿಂತ ಮುಂಚೆ ತುಂಬ ಅಂದರೆ ಅಷ್ಟು ತುಂಬ ಕೇರ್ ಮಾಡ್ತಾ ಇದ್ದೆ ಹೇರಿಗೆ. ನಾನು ಫಸ್ಟ್ ಮೆಹಂದಿ ಎಲ್ಲ ಹಾಕ್ಕೊತಿದ್ದೆ ಹೇರಿಗೆಲ್ಲ. ಮೆಹಂದಿ ಹಾಕೋದು ಏನೇ ಏನೆಲ್ಲ ಹಾಕ್ತಿದ್ವಿ. ಆಯಿಲ್ ಒಂದು ಹಾಕ್ತಾಯಿದ್ದಿಲ್ಲ. ಆಯಿಲ್ ಹಾಕೋಕ್ಕೆ ನಮ್ಮಮ್ಮ ಹಿಡ್ದು ಎಳ್ಕೊಂಬಂದೆಲ್ಲ ಎಣ್ಣೆ ಹಾಕ್ತಾಯಿದ್ರು. ಇವಾಗ ಸಣ್ಣ ಮಕ್ಕಳು ಶ್ರೇಯಾಂಶು ಹಂಗೆ ಓಡೋಗ್ತಿರ್ತಾನೆ, ಎಳ್ಕೊಂಬಂದು ಎಣ್ಣೆ ಹಾಕ್ತೀನಿ. ನಾನು ಹಾಕೊಳಲ್ಲ, ಅವ್ನಿಗೆ ಹಾಕೋದು ಎಳ್ಕೊಂಬಂದ್ಬಿಟ್ಟು. ನಾವು ಸಣ್ಣವ್ರು ಇರ್ಬೇಕಾದ್ರೆ ನನಗೂ ನಮ್ಮ ಅಕ್ಕಂಗೆ ನಮ್ಮಮ್ಮ ಎಳ್ಕೊಂಡು ಬಂದು ಎಣ್ಣೆ ಹಾಕಿ ಜಡೆ ಎಲ್ಲ ಕಟ್ಟಿ, ಜಡೆನ ಫೋಲ್ಡ್ ಮಾಡ್ತಾರಲ್ಲ, ಜಡೆ ಕಟ್ಬಿಟ್ಟು ಫೋಲ್ಡ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕ್ತಾಯಿದ್ರು. ಆಮೇಲೆ ಆಮೇಲೆ ಎಣ್ಣೆ ಹಾಕೋದೇ ಬಿಟ್ಟಿದ್ದು. ಆಮೇಲೆ ಬರೀ ಸ್ಟ್ರೈಟ್ನಿಂಗ್ ಮಾಡ್ಕೊಳೋದು, ಆದರೆ ಹೇರ್ ಕಲರ್ ಮಾಡಿಸ್ಕೊಳೋದು ಇದೆಲ್ಲ ಹಂಗೆಲ್ಲ ಇತ್ತು. ಬಟ್ ಇವಾಗ ಹೇರ್ ಕಲರ್ ಏನೂ ಮಾಡ್ಕೊಂಡಿಲ್ಲ, ಜಸ್ಟ್ ಎಣ್ಣೆ ಹಾಕಿ ಸ್ವಲ್ಪ ಕೂದಲು ಮೇಲೆ ಕೇರ್ ಮಾಡೋಣ ಅಂತ. ಯಾಕಂದರೆ ಒಬ್ರೊಬ್ರದ್ದು ಕೂದಲೆಲ್ಲ ನೋಡ್ಬೇಕಾದ್ರೆ ನಂಗೆ ಆಸೆ ಆಗ್ತುಂಟು. ನಾನು ಕ್ಲೀನಾಗಿ ಎಣ್ಣೆ ಹಾಕಿ ಮತ್ತು ಹೇರ್ ಕಟ್ ಮಾಡ್ದಲೇ ಇದ್ದಿದ್ದರೆ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಹೇರು ಅಂತ. ಬಟ್ ಆ್ಯಕ್ಚುಲಿ ನನ್ನ ಹೇರ್ ತುಂಬಾ ಚೆನ್ನಾಗಿತ್ತು ಮದುವೆಗಿಂತ ಮುಂಚೆ, ನೂಡಲ್ಸಾಗಿ. ಬಟ್ ನಾನು ಮದುವೆಗೆ ಅಂತ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡೆ ಗೈಸ್. ಯಾವ್ದು ಇದ್ರಲ್ಲಿ ಮಾಡಿಸ್ಕೊಂಡೆ ಅಂತ ಗೊತ್ತಿಲ್ಲ, ನಂದು ಎಷ್ಟು ಚೆನ್ನಾಗಿರೋ ಹೇರ್ ಹೋಯ್ತು. ಅದಲ್ಲದೆ ಇದು ದಪ್ಪ ಕೂಡ ಇತ್ತು, ಅದು ಸಣ್ಣ ಆಗೋಯಿತು. ಇವಾಗ ನನ್ನ ಹೇರಿಗೊಂದು ಏನು ಈಗ ಇದು ಕರ್ಲಿ ಹೇರ, ನೈಸ್ ಹೇರ್, ಆ ಥರ ಎಲ್ಲ ಸಿಲ್ಕಿ ಹೇರ್, ಕರ್ಲಿ ಹೇರ್ ಅಂತೆಲ್ಲ ಹೇಳೋಕ್ಕೆ ನನ್ನ ಹೇರ್ ಯಾವ್ದು ಇದರಲ್ಲಿದೆ ಅಂತಲೇ ನನಗೆ ಗೊತ್ತಿಲ್ಲ, ಹಂಗಾಗಿ ಹೋಗ್ಬಿಟ್ಟಿದೆ. ಸ್ಮೂತ್ನಿಂಗ್ ಮಾಡಿಸಿದ್ದು ನಾನು, ಹಾಳಾಗೋಯ್ತು. ಸುಲು ಅಮ್ಮನೂ ಇವಾಗ ಬೈತಾನೇ ಇರ್ತಾರೆ, ಇಷ್ಟು ಚೆನ್ನಾಗಿರೋದು ಹಾಳು ಮಾಡ್ಕೊಂಡಲ್ಲ ಹೇರು ಅಂತ. ಜಯಮ್ಮಾಯಿ ಕೂಡ ನಿನ್ನೆ ನಾನು ಇನ್ವಿಟೇಷನ್ ಕೊಡೋಕೆ ಹೋಗ್ಬೇಕಾದ್ರೂ ಹೇಳ್ತಾಯಿದ್ರು, ಎಷ್ಟು ಚೆನ್ನಾಗಿರೋನ ಹೇರ್ನ ನೀನು ಹಿಂಗೆ ಮಾಡ್ಕೊಂಬಿಟ್ಟಿದ್ಯಲ್ಲ ದಿವ್ಯಾ, ಇವಾಗ ಸ್ವಲ್ಪ ಪರವಾಗಿಲ್ಲ. ಆವತ್ತು ನಾನು ಸ್ಮೂತ್ನಿಂಗ್ ಮಾಡಿಸಿ ನೋಡಿ, ಸ್ಮೂತ್ನಿಂಗ್ ಮಾಡಿಸಿ ತುಂಬ ದಿನ ಆದಮೇಲೆ ಹೇರ್ಸೆಲ್ಲ ಒಂಥರ ಪರ್ಕೆ ಪರ್ಕೆ ಥರ ಹಿಂಗೆ ಸ್ಟ್ರೈಟ್ ನಿಂತ್ಬಿಡುತ್ತೆ ಹಿಂಗೆ, ಅದೊಂಥರ ಗಲೀಜು ಕಾಣೋದಾಯ್ತಾ. ಅದಕ್ಕೆ ಅಮ್ಮಾಯಿ ಹೇಳ್ತಿದ್ರು, ಅಷ್ಟು ಚೆನ್ನಾಗಿರೋ ಕೂದಲು ಹಾಳು ಮಾಡ್ಕೊಂಡಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ, ಹಂಗೆ ಮೇಂಟೈನ್ ಮಾಡು ಅಂತ. ನಮ್ಮಮ್ಮ ತುಂಬ ಹೇಳಿದರು, ನಮ್ಮ ಪಾರು ಅಮ್ಮ, ಹೇರ್ ಸ್ಮೂತ್ನಿಂಗ್ ಮಾಡಿಸ್ಬೇಡ, ನಿನ್ನ ಕೂದಲು ತುಂಬ ಚೆನ್ನಾಗಿದೆ, ಹಾಳಾಗಿ ಹೋಗುತ್ತೆ ಅಂತ. ಬಟ್ ನನಗೇನಂದರೆ ನಾನು ಏನಾದರೂ ಮಾಡಬೇಕು ಅಂದ್ಕೊಂಡ್ರೆ ಅದು ಮಾಡಿ ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ಸಮಾಧಾನ ಇರೋಲ್ಲ. ಹಾಗಾಗಿ ನಂಗೆ ಬೇಕು ಅಂದರೆ ನಮ್ಮಮ್ಮ ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರು ನಾನು ಹೇಳಿದ್ದಕ್ಕೆ ಯಾವುದೂ ಇಲ್ಲ ಅಂತ ಇದುವರೆ ಹೇಳಿಲ್ಲ, ಮಾಡಿಸ್ಕೊ ಅಂತೇಳಿಬಿಟ್ಟು ಮಾಡಿಸಿದ್ರು. ಇವಾಗ ನನಗೆ ಅನ್ನಿಸ್ತಿದೆ, ದುಡ್ಡು ಅಷ್ಟು ಖರ್ಚು ಮಾಡಿದ್ದೀನಿ ನಾನು ಹೇರ್ ಸ್ಮೂತ್ನಿಂಗಿಗೆ, ಸುಮ್ಮನೆ ಎಷ್ಟೊಂದು ದುಡ್ಡು ಖರ್ಚು ಮಾಡಿದ್ದೀನಿ ಅಂದರೆ, ಅದರಿಂದ ಒಂದೊಂದು ಶಾಂಪುಗೆ ನಾನು ಅಷ್ಟು ದುಡ್ಡು ಕೊಟ್ಟಿದ್ದೀನಿ. ಒಂದು ಶಾಂಪುಗೆ ಒಂದಷ್ಟು ದುಡ್ಡು, ಸಿರಮಿಗೆ, ಹೇರ್ ಎಂತ ನರೀಶ್ ಆಗೋಕ್ಕೆ ಒಂದು ಏನು ಕೊಟ್ಟಿದ್ರಪ್ಪ, ಒಂದು ಕ್ರೀಮ್ ಥರ ಕೊಟ್ಟಿದ್ದರು. ಓಕೆ, ಅದೆಲ್ಲ ತುಂಬ ಹೆವೀ ಕಾಸ್ಟ್ಲಿದೆಲ್ಲ ಯೂಸ್ ಮಾಡಿದ್ದು. ಬಟ್ ಇವಾಗ ಅದೆಲ್ಲ ಯೂಸ್ ಮಾಡಿ ಏನು ಪ್ರಯೋಜನ ಅಲ್ವಾ? ನ್ಯಾಚುರಲಾಗಿ ನಾವು ಮನೇಲಿ ಯೂಸ್ ಮಾಡೋದನ್ನೇ ಹಚ್ಕೊಂಡ್ರೇ ತುಂಬ ಒಳ್ಳೆಯದು. ಹಾಗಾಗಿ ಇವಾಗ ಎಣ್ಣೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇನ್ನು ಅಪ್ಲೈ ಆಗಿ ಇನ್ನು ಓದ್ಕೊಳಕ್ಕೆ ಕೂತ್ಕೊತೀನಿ.
ಓಕೆ, ಸ್ವಲ್ಪ ಹೊತ್ತು ಎಣ್ಣೆ ಎಲ್ಲ ಹಚ್ಕೊಂಡು ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಓದ್ಕೊಂಡೆ. ಈಗ ಲಂಚ್ ಮಾಡೋಣ ಅಂತ ಕೂತಿದ್ದೀನಿ. ನನಗೆ ಏನಾದ್ರು ತಿನ್ನಬೇಕು ಅನಿಸ್ತಾಯಿತ್ತು, ಹಾಗಾಗಿ ಎಗ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ ಸಿಂಪಲಾಗಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಇದು ರೆಸಿಪಿ ನಾನು ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಜಾಸ್ತಿ ಟೈಮೇ ಬೇಡ, 5 ಮಿನಿಟ್ಸಲ್ಲೇ ರೆಡಿ ಮಾಡ್ಬೋದು. ಹೇಗೆ ಮಾಡ್ಬೋದು ಅಂತ ನೆಕ್ಸ್ಟ್ ಬ್ಲಾಗ್ಸಲ್ಲಿ ತೋರಿಸ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ಊಟ ಮಾಡೋಣ ಬನ್ನಿ. ಇವಾಗಷ್ಟೇ ಊಟ ಮುಗೀತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಎಗ್ ಫ್ರೈಡ್ ರೈಸ್. ಆ್ಯಕ್ಚುಲಿ ನಾವು ರೋಡ್ ಸೈಡಲ್ಲೆಲ್ಲ ತಿಂತೀವಲ್ಲ, ಸೇಮ್ ಆ್ಯಸ್ it ಈಸೇ ಬಂದಿತ್ತು. ನಾನು ಇದಕ್ಕೇನು ಬೀಟ್ರೂಟ್ ರೈಸ್ ಆಗಿರ್ಬೋದು, ಸೋನಾ ಮಸೂರಿ ಆ ರೈಸ್ ಏನು ಯೂಸ್ ಮಾಡಿಲ್ಲ. ನಾರ್ಮಲ್ ರೈಸ್ ಬರುತ್ತಲ್ಲ, ರೇಷನಲ್ಲಿ ಸಿಗುತ್ತಲ್ಲ, ಆ ರೈಸೇ ಅಮ್ಮ ಉಡಿ ಉಡಿಯಾಗಿ ಮಾಡಿದರು, ಅದರಲ್ಲೇ ಮಾಡ್ಕೊಂಡಿದ್ದೀನಿ. ಸೇಮ್ ನಾವು ಹೇಗೆ ರೆಸ್ಟೋರೆಂಟ್ ಆಗಿರ್ಬೋದು ಔಟ್ಸೈಡ್ ತಿಂತೀವಿ, ಸೇಮ್ ಹಂಗೇ ಟೇಸ್ಟ್ ಬಂದಿದೆ. ಜಾಸ್ತಿ ಅವ್ರು ಯೂಸ್ ಮಾಡೋ ಥರ ಇಂಗ್ರೀಡಿಯೆಂಟು ನಾನು ಏನೂ ಯೂಸ್ ಮಾಡಿಲ್ಲ, ಮನೇಲಿರೋ ಇಂಗ್ರೀಡಿಯೆಂಟೇ ಹಾಕಿ ಮಾಡಿದ್ದು. ಬಟ್ Taste wise 100 out of 100 ಕೊಡ್ತೀನಿ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಇವಾಗ ಸದ್ಯಕ್ಕೆ ಅಮ್ಮನಿಗೆ ಜ್ಯೂಸ್ ಮಾಡಿಡೋಣ, ಮುಂಚೆನೇ ಫ್ರೀಝರಲ್ಲಿ ಇಟ್ಟರೆ ಕೋಲ್ಡ್ ಇರುತ್ತೆ ಅಮ್ಮ ಬರೋ ಅಷ್ಟರಲ್ಲಿ ಅಂತ. ಆವಾಗ ಮಾಡಿದ್ರೆ ಅಷ್ಟು ಕೋಲ್ಡ್ ಇರೋದಿಲ್ಲ. ಹಾಗಾಗಿ ಆಲ್ರೆಡಿ ಇವಾಗ ನಾನು ವಾಟರ್ಮೆಲನ್ನ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ಇವಾಗ ಶುಗರ್ ಹಾಕಿನೇ ಮಾಡಿದ್ದೀನಿ, ನನಗೆ ಕುಡಿಬೇಕು ಅನಿಸ್ತಾ ಇದ್ದಿಲ್ಲ, ಹಾಗಾಗಿ ಅಮ್ಮನಿಗೆ ಮಾತ್ರ ಮಾಡಿದ್ದೀನಿ. ಇದನ್ನ ಇವಾಗ ಫಿಲ್ಟರ್ ಮಾಡೋಣ. ಇಲ್ಲಿ ನೋಡಿ ಫಿಲ್ಟರ್ಗೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ಹಿಂಗೆ ಹಾಕಿ ಅದು ಫಿಲ್ಟರ್ ಆಗ್ತಾ ಹೋಗುತ್ತೆ. ಸ್ಪೂನ್ ಹಾಕಿಬಿಟ್ಟು ನೋಡಿ ಅದೇ ಆಗ್ತಾ ಉಂಟು. ಸ್ವಲ್ಪ ಸ್ಪೂನ್ ಹಾಕಿಬಿಟ್ಟು ಇನ್ನು ಫಿಲ್ಟರ್ ಮಾಡಿಬಿಟ್ಟು ಆ ಜ್ಯೂಸನ್ನ ತೆಗೆದು ಫ್ರೀಝರಲ್ಲಿ ಇಡ್ತೀನಿ. ಅಮ್ಮ ಬಂದ ತಕ್ಷಣ ಕುಡಿಲಿಕ್ಕೆ ಅವ್ರಿಗೆ ತಂಪಾಗುತ್ತಲ್ಲ, ಇವಾಗ ಇರೋ ಬಿಸಿಲಿಗೆ ಏನಾದರೂ ತಣ್ಣಗೆ ಸಿಕ್ಕಿದ್ರೆ ಸಾಕು ಅಂತ ಬಂದಿರ್ತಾರೆ ಪಾಪ. ಹಾಗಾಗಿ ಅವ್ರಿಗೆ ಜ್ಯೂಸ್ ಮಾಡ್ತಾಯಿದ್ದೀನಿ. ಇವತ್ತು ನೈಟಿಗೆಲ್ಲ ಮಾಡಬೇಕು, ಕುಕ್ ಮಾಡಬೇಕು ಗೈಸ್. ರೈಸು ಮಾಡಬೇಕಂತ ಅಂದ್ಕೊತೀನಿ. ರೈಸ್ ನಂಗೆ ಮೆಜರ್ಮೆಂಟ್ ಗೊತ್ತಾಗಲ್ಲ, ಆಲ್ರೆಡಿ ಇದೆ, ಅದು ಸಾಕಾಗುತ್ತಾ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ರೈಸು ಮಾಡಬೇಕು ಅಂತ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇದ್ದ ರೈಸ್ ನೋಡಿದ್ರೆ ಸಾಕಾಗೋದಿಲ್ಲ. ಅನ್ನ ಮಾಡಬೇಕು, ಸಾಂಬಾರು ಕೂಡ ಮಾಡಬೇಕು. ಏನು ಸಾಂಬಾರು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಮೀನು ಬಂತು ತೆಕ್ಕೊಳೋಣ ಅಂತ ಅಂದ್ಕೊಂಡೆ, ನನಗೆ ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ ಅಲ್ಲ. ಅವತ್ತು ಕ್ಲೀನ್ ಮಾಡಿದ್ದು ಕರೆಕ್ಟಾಗಿ ಬಂದಿದ್ದಿಲ್ಲ, ಬಟ್ ಆದರೂ ಪಾಪ ಎಲ್ಲರೂ ತಿಂದರು, ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು. ಮತ್ತು ತುಂಬ ಅವತ್ತು ಮೀನು ಕ್ಲೀನ್ ಮಾಡಿದ್ದು ಇನ್ನೂ ನನಗೆ ಕುತ್ತಿಗೆ ನೋವು ಹೋಗೇ ಇಲ್ಲ. ಹಾಗಾಗಿ ಬೇಡ ಮೀನು ತಗೊಳೋದು, ತಗೊಂಡ್ರೆ ಕ್ಲೀನ್ ಮಾಡಿ ನನಗೆ ಸಾಂಬಾರು ಮಾಡಿಡಬೇಕು. ಹಾಗಾಗಿ ಅಮ್ಮ ಬಂದಮೇಲೆ ಇವತ್ತೇನು ಕರಿ ಮಾಡೋದು ಕೇಳಿಬಿಟ್ಟು ಮಾಡೋಣ ಅಂತ ಸದ್ಯಕ್ಕೆ ಇದು ಫಿಲ್ಟರ್ ಮಾಡಿ ಫ್ರೀಝರ್ಲಿಟ್ಟು ಮತ್ತೆ ಓದ್ಕೊಳಕ್ಕೆ ಕೂತ್ಕೊತೀನಿ. ಅಮ್ಮಂಗೆ ಜ್ಯೂಸೆಲ್ಲ ಮಾಡಿಟ್ಟೆ. ಇವಾಗ ಸ್ವಲ್ಪ ಮೋಡ ಆಗಿದೆ ಕ್ಲೈಮೇಟು ನೋಡಿ. ಹಾಗಾಗಿ ಅಮ್ಮ ಮೇಲೆ ಕಾಫಿ ಮತ್ತು ಪೆಪ್ಪರ್ನ ಒಣಗಕ್ಕೆ ಹಾಕಿದ್ರು, ಅದನ್ನ ಎಲ್ಲ ತಂದು ಕೆಳಗಿಟ್ಟೆ. ಮತ್ತು ಟೈಮ್ ಬಂದು ಇವಾಗ 3 o'clock. ಹಾಗಾಗಿ ಶ್ರೇಯಾಂಶ್ನ ಕರ್ಕೊಂಬರೋ ಟೈಮ್ ಕೂಡ ಆಯಿತು. ರೆಡಿ ಆಗಿದ್ದೀನಿ, ಇನ್ನೇನು ಅವನ್ನ ಕರ್ಕೊಂಬರಕ್ಕೆ ಹೋಗಬೇಕು. ಗುಡುಗು ಕೂಡ ಬರ್ತಾ ಉಂಟು. ಇದು ಗುಡುಗು ಸಿಡ್ಲು ಮಿಂಚೆಲ್ಲ ಬಂದರೂ ನಮ್ಮ ಮಡಿಕೇರಿಲಂತೂ ಮಳೆ ಮಾತ್ರ ಬರ್ತಾಯಿಲ್ಲ, ಬೇರೆ ಎಲ್ಲ ಕಡೆ ಮಳೆ ಬರ್ತಾಯಿದೆ. ಆದರೂ ಹೇಳೋಕ್ಕಾಗಲ್ಲಲ್ಲ ಕ್ಲೈಮೇಟಿಂದು ಹೇಗೆ ಅಂತ. ಹಾಗಾಗಿ ಒಂದು ಎಮರ್ಜೆನ್ಸಿಗೆ ಇರಲಿ ಅಂತ ಅಂಬ್ರೆಲ್ಲ ಇಟ್ಕೊಂಡು ಹೋಗ್ತಾಯಿದ್ದೀನಿ. ಅಂಬ್ರೆಲ್ಲ ಇದ್ದರೆ ಬಿಸಿಲಿಗೂ ಆಗುತ್ತೆ, ಮಳೆಗೂ ಆಗುತ್ತೆ. ಈಗ ಬಿಸಿಲು ಬಂದರೆ ಬಿಸಿಲಿಗಾಯಿತು, ಮಳೆ ಬಂದರೆ ಮೊದಲೇ ಮಳೆಗಾಯಿತು ಅಂತ ಹೇಳ್ಬಿಟ್ಟು ಈಗ ಹೋಗಿ ಪಟ್ ಅಂತ ಶ್ರೇಯಾಂಶ್ನ ಕರ್ಕೊಂಡು ಬೇಗ ಬಂದುಬಿಡೋಣ. ಬನ್ನಿ ಹೊರಡೋಣ. ಶ್ರೇಯಾಂಶ್ನ ಅಂಗನವಾಡಿಯಿಂದ ಕರ್ಕೊಂಬಂದೆ. ಅದಕ್ಕೆ ಅಚ್ಚನ ಅಂಗಡಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬಂತು. ಇವಾಗ ಎಳ್ನೀರು ಬೇಕು ಅಂತ ಹೇಳ್ದೆ, ಹಾಗಾಗಿ ಅಚ್ಚ ಎಳ್ನೀರು ಕೊಚ್ಕೊಂಡು ಬಂದರು.
പഠിച്ചാ
പേപ്പറുണ്ട്, പേപ്പറുണ്ട്.
അത് നല്ലില്ലമ്മ, അത് ഒട്ടി പിടിക്കൂ. ഇത് കുടിക്കാൻ ഞാൻ പേര് തരാം.
ಪಿಡ್ಸೋಳು. ಓಕೆ, ಇವಾಗ ಅಚ್ಚನ ಅಂಗಡಿಯಿಂದ ಇವನು ಕೇಕ್ ಬೇಕು ಅಂತ ತಗೊಂಡು ಮತ್ತು ಬಾಟ್ಲಲ್ಲಿ ಏನೋ ಇಟ್ಕೊಂಡಿದ್ದೆ, ನಾನು ಅವನ ಹತ್ರನೇ ಕೇಳೋಣ ಅದೇನಂತ. ಶ್ರೇಯಾಂಶ್ ಕೈಯಲ್ಲಿ ಏನು ಮಂಜಿಂಗೆ ಅಂತ.
ಮಂಜಿಂಗೆ ಮಂಜಿಂಗೆ
ಮಜ್ಜಿಗೆ ಹೇಳು.
ಮಂಜಿಂಗೆ ಮಜ್ಜಿಗೆ ಮಜ್ಜಿಗೆ.
ಮಜ್ಜಿಗೆ. ವೆರಿ ಗುಡ್. ಆವಾಗಲಿಂದ ಮಂಜಿಗೆ ಮಂಜಿಗೆ ಅಂತ ಹೇಳ್ತಾ ಇದ್ದಾನೆ. ಸನಿ, ಕೈಯಲ್ಲಿರೋದೇನು? ಅದೇನು?
ಮಜ್ಜಿಗೆ.
ಹಾಂ ಹಾಂ ಏನು?
ಮಜ್ಜಿಗೆ. ಮಜ್ಜಿಗೆ.
ಹಾಂ, ಮಜ್ಜಿಗೆ. ಸೈಡ್ ಬೇರೆ ಸೈಡ್ ನಡೀರಿ. ಈ ಟೀ ಶರ್ಟ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಅವನಿಗೆ. ಹಲೋ, ಚೆನ್ನಾಗಿ ಕಾಣ್ತಾ ಇದ್ದೀರಾ ಶ್ರೇಯಾಂಶ್? ಇವಾಗ ಮನೆ ಹತ್ರ ಮೀನು ಬಂದಿದೆ, ಹಾಗಾಗಿ ಎಲ್ಲರೂ ಮೀನು ಇಸ್ಕೊಳಕ್ಕೆ ಬಂದರು ನೋಡಿಲಿ. ನಮ್ಮ ಏರಿಯಾ ಆಂಟಿಯವರೆಲ್ಲರೂ ಇದ್ದಾರೆ. ಅಮ್ಮ ಒಂದು ದೊಡ್ಡ ಮೀನು ತಗೊಂಡಿದ್ದಾರೆ, ಯಾವುದು ತೋರಿಸ್ತೀನಿ, ಅವ್ರು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಅದೇ ಕ್ಲೀನ್ ಮಾಡ್ತಿದ್ದಾರಲ್ಲ, ಇದೇ ನಾವು ತಗೊಂಡಿರೋ ಮೀನು ಇಷ್ಟು ದೊಡ್ಡದು. ಅಮ್ಮಂಗೆ ಅದು ಕ್ಲೀನ್ ಮಾಡೋಕ್ಕೆ ಬರಲ್ಲ ಅಂತ ಅವ್ರು ಅದನ್ನೇ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ನಮ್ಮ ಮಡಿಕೇರಿಯಲ್ಲಿ ಮೊದಲನೇ ಮಳೆ ಬರ್ತಾ ಉಂಟು. ಇವಾಗ ಎಷ್ಟು ತಂಪಾಗಿ ಫೀಲ್ ಆಗ್ತಾಯಿದೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಮಳೆ ಬರ್ತಾ ಇರೋದು. ಯಾಕಂದರೆ ಬಾವಿಗಳಲ್ಲೆಲ್ಲ ನೀರೆಲ್ಲ ಬತ್ತೋಗ್ತಾ ಇತ್ತು. ಇವತ್ತು ಇವ್ರ ಮೀನು ಗಾಡಿ ಬಂದಿದ್ದಕ್ಕೂ ಈ ಮಳೆ ಬರೋದಕ್ಕೂ ಕರೆಕ್ಟ್ ಆಯಿತು ನೋಡಿ, ಎಷ್ಟು ಜೋರು ಬರ್ತಾ ಉಂಟು. ಸನ್ನಿ ಓಡಿ ಬರ್ರಿ, ಇವ್ನು ಸ್ಲೇಟ್ ಹಿಡ್ಕೊಂಡು ಅವ್ನು ಛತ್ರಿ ಅಂತ. ಇವಾಗಷ್ಟೇ ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪ ಹಚ್ಚಿದೆ. ಇವಾಗ ನೆಕ್ಸ್ಟ್ ಕಿಚನ್ ಕಡೆ ಹೋಗೋಣ. ಇವತ್ತು ನಮ್ಮ ಮನೇಲಿ ಏನು ಸ್ಪೆಷಲ್ ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ. ಪ್ರಮೋದ್ ಅವ್ರು ನೋಡಿ ಕ್ರಿಕೆಟ್ ಹಾಕಿ ಹೊರಗೆ ಹೋಗಿದ್ದಾರೆ. ಅಮ್ಮ ಇಲ್ಲಿ ಅನ್ನ ಬಸಿತಾ ಇದ್ದಾರೆ. ಓಕೆ, ಶ್ರೇಯಾಂಶ್ ಕಿಚನಲ್ಲಿ ಏನು ಮಾಡ್ತಾ ಇದ್ದೀರಾ? ಏನದು?
ಪಲ್ಯ.
ಪಲ್ಯ ಅಲ್ಲ, ಏನದು? ಅವಕಾಡೋ ಪಲ್ಯ.
ಪಲ್ಯ.
ಹಾಂ, ಇಲ್ಲಿ ನೋಡಿ, ಏನು ಹೇಳ್ತಾರೆ ಇದಕ್ಕೆ, ಬಟರ್ ಫ್ರೂಟ್ ತಿಂತಾ ಇದ್ದಾನೆ ಶ್ರೇಯಾಂಶ್. ಹಾಂ, ಪಲ್ಯ ತಿಂತಾ ಇದ್ದಾನೆ. ಇವತ್ತು ಆಲ್ರೆಡಿ ನಿಮಗೆ ಗೊತ್ತು ನಮ್ಮ ಮನೇಲಿ ಏನು ಕರಿ ಅಂತ. ನಮ್ಮ ಮನೇಲಿ ಬಂದು ಫಿಶ್ ಕರಿ ಇವತ್ತು. ಹಾಗೆ ಈ ಕಡೆ ಫಿಶ್ ಫ್ರೈ ಮಾಡೋಕ್ಕಿಟ್ಟಿದ್ದೀವಿ ನೋಡಿ. ವಾವ್, ಅಮ್ಮ ಮಸಾಲೆ ಮಾಡಿಟ್ಟಿರೋದು, ಸ್ಮೆಲ್ ಘಮ ಘಮ ಅಂತ ಇದೆ.
ಗಮ ಗಮ.
ಹಾಂ, ಮತ್ತು ಇದು ನಾಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ದೋಸೆಗೆ ಹಿಟ್ಟು ರುಬ್ಬಿಟ್ಟಿದ್ದೀನಿ. ಹಾಂ, ಯಾರನ್ನ ಕಣ್ಗೇನು?
ಮಿಸ್ಟಿ.
ಮಿಷ್ಟಿ ನೋಡಿ, ವಿಂಡೋಲಿ ಕುತ್ಕೊಂಡೆ ಒಂದು ಸಮೋಸನ ತೆಗ್ದು ಫುಲ್ಲು ಸಹ ತಿಂದಿಲ್ಲ, ಬರೀ ವೇಸ್ಟ್ ಮಾಡ್ತಾನೆ.
ನಮ್ದು ನಮ್ದು.
ನಿಮ್ಮ ಸಮೋಸ ತಗೊಂಡಿದ್ದ, ಶ್ರೇಯಾಂಶಿನ ಸಮೋಸನ ಎತ್ಕೊಂಡು ಫುಲ್ ಪುಡಿ ಪುಡಿ ಮಾಡಿಟ್ಟು ಇಲ್ಲಿ ಬಂದು ಕಿಟಕಿಯಲ್ಲಿ ಕುತ್ಕೊಂಡಿದ್ದಾನೆ. ಫಿಶ್ ಕರಿ ಎಲ್ಲ ಹಾಗೆ ಹೆಂಗೆ ಎಸ್ಕೇಪ್ ಮಾಡಲಿ ಫಿಶ್ನ ಅಂತ ನೋಡ್ಕೊಂಡು ಕೂತ್ಕೊಂಡಿದ್ದಾನೆ. ಸನ್ನಿ ತಿನ್ನಿ, ಬಟರ್ ಫ್ರೂಟ್ ತಿನ್ನಿ ನೋಡ್ಕಣ ಹೆಂಗೆ ತಿಂತೀರಾ?
ಬಟರ್ ಕೊಟ್ಟಲ್ಲ.
ಹಾಂ ಹಾಂ, ಪಲ್ಯ ತಿನ್ನಿ ನೋಡಿ ಹೇಗಿದೆ ಪಲ್ಯ.
ಪಲ್ಯ.
ಟೇಸ್ಟ್ ಹೆಂಗಿದೆ? ಸ್ವೀಟಾ ಸಾಲ್ಟಾ?
ಸ್ಲಾಟ್.
ಸಾಲ್ಟಾ? ಸ್ವೀಟ್ ಅಲ್ವಾ? ಓಕೆ, ಇವಾಗ ಬಂದು ನೋಡು ನಮ್ಮ ಮುದ್ದಮ್ಮ, ಇವನು ಮುದ್ದಮ್ಮ.
ಮುದ್ದು ಮ್ಯಾಮ್, ಮುದ್ದು ಮ್ಯಾಮ್.
ಹಾಂ, ನೀವು ತಿನ್ನಿ, ನೀನು ಮುಟ್ಬೇಡ, ಮುಟ್ಬಾರ್ದು ಶ್ರೇಯಾಂಶ್, ತಿನ್ನಿ.
ನೋಡಿ, ನಾವು ಮ್ಯಾಮ್ ನೋಡ್ತಾ ಇದ್ದಾರೆ.
ಹಾಂ, ಎಲ್ಲರಿಗೂ ಕೇಳಿ ಹಾಯ್ ಗೈಸ್.
Hi guys.
ಹಿಂಗೆ ಮಾಡಿ ಸನ್ನಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಯ್ಯೋ.
ಇವತ್ತಿನ ಕಿವಿ ಮಾತು: ಜೀವನ ಸಾಗಿದಂತೆ ನಾವು ಸಾಗಬಾರದು, ನಾವು ಬಯಸಿದಂತೆ ನಮ್ಮ ಜೀವನ ಸಾಗಬೇಕು. ನಮ್ಮ ಬದುಕನ್ನು ನಾವೇ ರೂಪಿಸಿಕೊಳ್ಳೋಣ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.